ಸೋಲೊಪ್ಪಬಾರದು ಅನ್ನೋದು ಮೊದಲನೆಯ ಲಕ್ಷಣ. ಬಹಳ ಸಾರಿ ನಾವು ಸೋಲೊಪ್ತೇವೆ, ಯುವಕರಾಗಿ ಸೋಲೊಪ್ತೇವೆ, ತಪ್ಪು ಕಲ್ಪನೆಗಳನ್ನ ನಂಬಿ ಸೋಲೊಪ್ತೇವೆ, ಯಾರೋ ಯಾವುದೋ ಮೂಲೆಯಲ್ಲಿ ಕುಳಿತು ಏನೋ ಹೇಳಿದ್ರು ಅಂತ ಅದನ್ನ ನಂಬಿ ಸೋಲೊಪ್ತೇವೆ, ಬದುಕನ್ನ ಕೈ ಬಿಟ್ಬಿಡ್ತೇವೆ, ನನ್ನ ಕೈಲದ ಆಗಲ್ಲ, ನನ್ನಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಸೋಲೊಪ್ಪಿ ಬಿಡ್ತೇವೆ. ಮತ್ತೊಬ್ಬರನ್ನ ನೋಡಿ ಕೀಳಿರಿಮೆಯಿಂದ ಸೋಲೊಪ್ಪಿ ಬಿಡ್ತೇವೆ. ಕೀಳಿರಿಮೆ ಎಂದೂ ಇರಬಾರದು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಕಾಯಕ ಮಾತ್ರ ಶ್ರೇಷ್ಠವೇ ಹೊರತು ವ್ಯಕ್ತಿ ಅಲ್ಲ. ಕಾಯಕ ಮಾತ್ರ ಶ್ರೇಷ್ಠವೇ ಹೊರತು ವ್ಯಕ್ತಿಯಲ್ಲ. ನಾವು ನಾನು ಪೊಲೀಸ್ ಇಲಾಖೆಯಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ನೋಡ್ತಾ ಇರೋದು, ಒಬ್ಬ ಯಶಸ್ವಿ ವ್ಯಕ್ತಿ, ಯಶಸ್ವಿ ಎಲ್ಲದ ವ್ಯಕ್ತಿ, ಒಬ್ಬ ಯಶಸ್ವಿ ಸಂಸಾರಸ್ಥ ಗೃಹಸ್ಥ, ಯಶಸ್ವಿ ಎಲ್ಲದ ಗೃಹಸ್ಥನ ಮಧ್ಯೆ ಇರುವ ಏಕೈಕ ವ್ಯತ್ಯಾಸ ಆತ್ಮವಿಶ್ವಾಸದ ಕೊರತೆ, ಕೀಳಿರಿಮೆ ಕಾಡೋದು. ಕೀಳಿರಿಮೆ ನಮ್ಮನ್ನ ಕಾಡುತ್ತೆ. ಎಲ್ಲಿಯವರೆಗೆ ಕೀಳಿರಿಮೆ ಒಬ್ಬ ಯುವಕನನ್ನ ಕಾಡುತ್ತೋ, ಕೃಷಿಕನನ್ನ ಕಾಡುತ್ತೋ, ಗೃಹಸ್ಥನನ್ನ ಕಾಡುತ್ತೋ, ಅಲ್ಲಿಯವರೆಗೂ ಆತನ ಉದ್ಧಾರ ಆಗಲ್ಲ. ಶರಣರು ಬಯಸಿದ್ದ ಅದನ್ನೇ, ಯಾವತ್ತೂ ಕೀಳಿರಿಮೆ ಬೇಡ. ಇಲ್ಲಿ ವೃತ್ತಿ ಮುಖ್ಯವೇ ಹೊರತು, ಕಾಯಕದಲ್ಲಿ ನಿರತನಾಗಿರಬೇಕೇ ಹೊರತು ನಮ್ಮ ಹಿನ್ನೆಲೆ, ನಮ್ಮ ಎಡ ಬಲ, ಉಪಮೇಯ ಅಲಂಕಾರಗಳು ಮುಖ್ಯ ಅಲ್ಲ ಅಂತ. ಇರ್ಲಿ, ಹೇಗೆ ಇರ್ಲಿ ನಮ್ಮ ಬದುಕು. ಹಳ್ಳಿಲಿದೀವಾ ಪರವಾಗಿಲ್ಲ, ಒಬ್ಬ ಆಟೋ ಡ್ರೈವರ್ ಆಗಿದ್ದೀನಾ ಪರವಾಗಿಲ್ಲ, ಬರೀ ಒಂದು ಗಾಡಿಯನ್ನು ಓಡಿಸ್ತಾ ಇದ್ದೀನಾ ಪರವಾಗಿಲ್ಲ, ನನ್ನ ಬದುಕಿನ ಬಗ್ಗೆ ನನಗೆ ಕೀಳಿರಿಮೆ ಕಾಡಬಾರ್ದು. ಒಬ್ಬ ಬಿ ಎಂ ಡಬ್ಲ್ಯೂ ನಲ್ಲಿ ಅಡ್ಡಾಡ್ತಿದಾನ ಪರವಾಗಿಲ್ಲ ಸ್ವಾಮಿ, ಅವನ ಬದುಕು ಅವನು ಬದುಕಲಿ. ನನ್ನದು ಸಣ್ಣದೊಂದು ಸೈಕಲ್ ಇದೆಯಾ, ಆ ಸೈಕಲ್ ಅನ್ನೇ ಸ್ವಚ್ಛಗೊಳಿಸಿ ಒಳ್ಳೆ ಗೊಂಡೆ ಹಾಕಿ ನಾನ್ ನನ್ನ ಊರಲ್ಲಿ ಅಡ್ಡಾಡ್ತೇನೆ, ಇದೇ ನನ್ನ ಬಿ ಎಂ ಡಬ್ಲ್ಯೂ ಅಂತಕ್ಕಂಥ ಸ್ವಾಭಿಮಾನ. ಅವ್ರದ್ದು ನಲವತ್ತು ಎಕರೆ ಜಮೀನ್ ಇದೆಯಾ ಪರವಾಗಿಲ್ಲ, ನಂದ್ ಎರಡು ಎಕರೆ ಇದೆ. ಪಕ್ಕದಲ್ಲಿ ಯಾರೋ ಶಿಕಾರಿಪುರದಲ್ಲಿ ದುರ್ಗಪ್ಪ ಅಂತ ಒಬ್ಬ ರೈತ ಇದ್ದಾನೆ. ಆ ರೈತ ಎರಡು ಎಕರೆನಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಆದಾಯ ತೆಗಿತಾನೆ. ಒಂದ್ಸಾರಿ ಹೋಗಿ ನೋಡೋಣ, ಯಾರವನು ನೋಡೋಣ. ದುರ್ಗಪ್ಪ ಎರಡು ಎಕರೆನಲ್ಲಿ ಅವನು ಕುರಿ ಸಾಕಾಣಿಕೆ ಹೇಗ್ ಮಾಡ್ದ, ಕೋಳಿ ಸಾಕಾಣಿಕೆ ಹೇಗ್ ಮಾಡ್ದ, ಆಕಳು ಸಾಕಾಣಿಕೆ ಹೇಗ್ ಮಾಡ್ದ, ಹತ್ತಿ ಹೇಗ್ ಬಿತ್ತದ, ತರಕಾರಿ ಹೇಗ್ ಬಿತ್ತದ, ಗಂಡ ಹೆಂಡತಿ ಸೇರಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಾಯಕದಲ್ಲಿ ಹೇಗ್ ನಿರತರಾಗಿದ್ದಾರೆ ಆ ದುರ್ಗಪ್ಪ. ಶಿಕಾರಿಪುರ ತಾಲೂಕು ಪಕ್ಕದಲ್ಲಿರ್ತಕ್ಕಂಥ ಶಿರಾಳಕೊಪ್ಪದಲ್ಲಿರೋ ಆ ದುರ್ಗಪ್ಪನ್ನ ನೋಡ್ಕೊಂಡು ಬರೋಣ. ಸೋಲೊಪ್ಕೊಳ್ಳೋದು ಬೇಡ. ಕವಿತಾಳದಲ್ಲಿ ಒಬ್ಳು ಕವಿತಾ ಮಿಶ್ರಾ ಅಂತ ಒಬ್ಬ ತಾಯಿ ಇದ್ದಾಳೆ, ಪ್ರಗತಿಪರ ಕೃಷಿ ಮಹಿಳೆ.
ಕವಿತಾಳ್, ರಾಯಚೂರು ಜಿಲ್ಲೆ ಕವಿತಾಳ್ ಅನ್ನೋ ಗ್ರಾಮದಲ್ಲಿ ಕವಿತಾ ಮಿಶ್ರಾ ಅಂತ ಒಬ್ರು ರೈತ ಮಹಿಳೆ ಇದ್ದಾಳೆ, ಪ್ರಗತಿಪರ ರೈತೆ. ಎಲ್ಲ ಜಾತಿಯ long term, short term, mid term, ದಿನ ಸಂತೆಗೆ ಏನ್ ಬೇಕು, ವಾರದ ಸಂತೆಗೆ ಏನ್ ಬೇಕು ಅಲ್ಲೊಂದು ಬೆಳೆ ಇದೆ. ಮಕ್ಕಳು ಮದುವೆ ಆಗೋ ಸಮಯಕ್ಕೆ ಬರಬೇಕು ಏನ್ ಬೇಕು ಅದಕ್ಕೊಂದು ಬೆಳೆ ಇದೆ. ಹಬ್ಬ ಹರಿದಿನಕ್ಕೆ ಸಕಾಲಕ್ಕೆ ಬರಬೇಕಾದ ಒಂದು ಬೆಳೆ ಇದೆ. ಹೋಗೋಣ ಅಲ್ಲಿ, ರೈತರಾಗಿ ನಾವು ನೋಡೋಣ. ಎರಡೇ ಎಕರೆ ಇದೆಯಾ, ಖಾಲಿ ಕೂಡೋದು ಬೇಡ, ಜಗತ್ತಿನ ಒಣ ಉಸಾಬರಿ ಮಾಡೋದು ಬೇಡ, ಜಗತ್ತಿನ ಒಣ ಉಸಾಬರಿ ಮಾಡೋದು ಬೇಡ. ಶರಣರು ಹೇಳಿದ್ದಾರೆ, ಯಾರು ಹೇಗಾದ್ರೂ ಇರ್ಲಿ, ನನ್ನ ಬಗ್ಗೆ ನನಗಿರ್ಲಿ, ಈ ದೇಹನೇ ನನ್ನ ಶರೀರ, ಈ ಶರೀರ ಏನಿದೆ ಇದೇ ನನ್ನ ದೇವಾಲಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಸಿರವೇ ಹೊನ್ನ ಕಳಸವಯ್ಯ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಈ ಶರೀರದ ಮೇಲೆ ನನ್ನ ನಿಯಂತ್ರಣ ನಾನು ಸಾಧಿಸ್ತೇನೆ. ಮನಸ್ಸು, ಈ ಮನಸ್ಸಂದ್ರೆ ನನ್ನ ಆಲೋಚನೆ, ನನ್ನ ವಿಚಾರ, ನನ್ನ ಆದ್ಯತೆ. ನ ಈ ಮನಸ್ಸಂದ್ರೆ ನನ್ನ ಆಲೋಚನೆ, ನನ್ನ ವಿಚಾರ, ನನ್ನ ಆದ್ಯತೆ. ನನ್ನ ಬದುಕಿನಲ್ಲಿ ನನ್ನ ಆದ್ಯತೆ ನನ್ನ ವೈಯಕ್ತಿಕ ಉದ್ಧಾರ. ಜಗತ್ತು ನೂರು ಮಾಡಲಿ, ಜಗತ್ತಿನಲ್ಲಿ ನೂರಾರು ಸಮಸ್ಯೆಗಳು ನಡೀತಾ ಇರಲಿ, ನನ್ನ ಮನೆ ಮೊದಲು ಉದ್ಧಾರ ಆಗ್ಬೇಕು. ನನ್ನ ತಂದೆ ತಾಯಿಗಳು ಸರಿಯಾದ ಊಟವನ್ನು ಮಾಡಬೇಕು. ನನ್ನ ಮನೆಯಲ್ಲಿ ಹಬ್ಬ ಹರಿದಿನ ಸರಿಯಾಗಿ ಆಚರಣೆ ಮಾಡ್ಬೇಕು. ನನ್ನ ತಾಯಿಗೆ ಬರೀ ಎರಡೇ ಜೊತೆ ಸೀರೆ ಇದೆ, ನಾನು ನಾಲ್ಕು ಜೊತೆ ಸೀರೆ ಕೊಡುವಂತವನಾಗಬೇಕು. ಈ ಸಾರಿ ಜಯಂತಿಗೆ ಬರೀ ನಾವು ಎರಡು ಸ್ವೀಟ್ಗಳನ್ನ ಮಾಡಿದ್ದೇವೆ. ಪಕ್ಕದ ಊರಿಂದ ಬುತ್ತಿ ಕಟ್ಕೊಂಡ್ಬಂದು ಇಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಮುಂದಿನ ಸಾರಿ ಯಾರಿಗೆ ಅನ್ನ ಇಲ್ವೋ.